ಹಾಯ್ ಗೆಳೆಯರೇ, Da Ra Bendre Academy ಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದಲ್ಲಿ TET ಪರೀಕ್ಷೆಯಲ್ಲಿ ಕೇಳಲಾಗುವಂಥ ಕೆಲವು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚಿಸೋಣ. ಮೊದಲನೆಯ ಪ್ರಶ್ನೆ, ಮಾನವನಲ್ಲಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಏನೆಂದು ಹೇಳಬಹುದು? ನಾವು ಮಾನವನಲ್ಲಿ ಆಗುವಂತಹ ಪರಿಮಾಣಾತ್ಮಕ ಬದಲಾವಣೆಯನ್ನು ಬೆಳವಣಿಗೆ ಎಂದು ಕರೆಯುತ್ತೇವೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಾನವನಲ್ಲಾಗುವ ಗುಣಾತ್ಮಕ ಬದಲಾವಣೆಗಳು ಅಂದರೆ ವಿಕಾಸ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಬೆಳವಣಿಗೆಯ ಲಕ್ಷಣಗಳೆಂದರೆ? ಬೆಳವಣಿಗೆಯ ಲಕ್ಷಣಗಳು ಏನಿದೆ ಅಂತಂದಾಗ, ಬೆಳವಣಿಗೆ ಒಂದು ವಯಸ್ಸಿನವರೆಗೆ ನಡೆದು ನಂತರ ತಟಸ್ಥವಾಗುತ್ತದೆ, ನಿಯಂತ್ರಿಸಲು ಸಾಧ್ಯವಿಲ್ಲ. ನೆಕ್ಸ್ಟು, ಇದು ಕೇವಲ ಭೌತಿಕ ಬೆಳವಣಿಗೆಯಾಗಿದೆ. ಮೇಲಿನ ಎಲ್ಲವೂ. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಶಿರೋಪಾದಾಭಿಮುಖ ವಿನ್ಯಾಸ ಎಂಬುದರ ಅರ್ಥ. ಶಿರೋಪಾದಾಭಿಮುಖ ಅಂದ್ರೇನು ಅಂತಂದಾಗ, ವಿಕಾಸ ಯಾವಾಗಲೂ ಕೂಡ ಶಿರದ ಕಡೆಯಿಂದ ಪ್ರಾರಂಭಿಸಿ ಕಾಲು ಕಡೆ ಅಂದರೆ ಕಾಲುಗಳ ಕಡೆಗೆ ಸಾಗುತ್ತದೆ. ಆಯ್ಕೆ 1 ಸರಿಯಾದಂಥ ಉತ್ತರ. ಅಂದರೆ ಈ ಹಿಂದೆ ನಾನು ಕ್ಲಾಸಲ್ಲಿ ಹೇಳಿದ್ದೀನಿ, ವಿಕಾಸದ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಶಿರೋಪಾದಮುಖ ಅಂದ್ರೇನು, ಸೆಫಲೋಕಾಡಲ್ ತತ್ವ ಅಂದ್ರೇನು ಅಂತ ಹೇಳಿಬಿಟ್ಟು. ನೆಕ್ಸ್ಟ್, ಜೀವಿಯಲ್ಲಿ ವಿಕಾಸವು ಈ ಕೆಳಕಂಡ ರೀತಿಯ ಪ್ರಕ್ರಿಯೆಯಾಗಿದೆ. ಅಂದರೆ ಜೀವಿಯಲ್ಲಿ ವಿಕಾಸ ಹೆಂಗಾಗ್ತದ ಅಂತಂದರೆ ನಿರಂತರವಾಗಿ ಸಾಗ್ತಾ ಹೋಗುತ್ತದೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಬೆಳವಣಿಗೆಯ ಪ್ರಕ್ರಿಯೆ ಸಂಕೀರ್ಣವಾದದ್ದು, ಒಂದು ಹಂತದ ನಂತರ ತಟಸ್ಥವಾಗ್ತದೆ, ಕ್ರಮಬದ್ಧ, ನಿರ್ಧಾರಿತ ಅಂತಂದ್ಬಿಟ್ಟು. ಅಂದರೆ ಬೆಳವಣಿಗೆ ಅನ್ನೋದು ಏನಾಗ್ತದೆ ಅಂತಂದಾಗ ಒಂದು ಹಂತದ ನಂತರ ತಟಸ್ಥವಾಗ್ತದೆ, ಅಂದರೆ ಒಂದು ಹಂತಕ್ಕೆ ಬೆಳವಣಿಗೆ ಅನ್ನೋದು ನಿಲ್ಲುತ್ತದೆ ಅಂತ ಹೇಳ್ಬೋದು. ಆಯ್ಕೆ 2 ಸರಿಯಾದಂತಹ ಉತ್ತರ.
ನೆಕ್ಸ್ಟ್, ವ್ಯಕ್ತಿಯಲ್ಲಿ ವಿಕಾಸ ಉಂಟಾಗುವುದು ಈ ಅಂತರ್ಕ್ರಿಯೆಯಿಂದ ಬರುವ. ಯಾವಾಗ ವಿಕಾಸ ಆಗ್ತದೆ, ಯಾವ ಅಂತರ್ಕ್ರಿಯೆಯಿಂದ ಅಂದಾಗ ಅನುವಂಶತೆ ಪರಿಸರದ ಒಂದು ಕ್ರಿಯೆಯಿಂದ, ಅಂತರ್ಕ್ರಿಯೆಯಿಂದ ಈ ವಿಕಾಸ ಉಂಟಾಗ್ತದೆ ಅಂತ ಹೇಳ್ಬೋದು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಯಾವ ವರ್ಣತಂತುಗಳು ಮಗುವಿನ ಲಿಂಗ ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ? ಈ ಮಗುವಿನ ಲಿಂಗ ನಿರ್ಧರಿಸುವಲ್ಲಿ ನಮಗೆ ತಂದೆಯ ವರ್ಣತಂತುಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ವಿಕಾಸ ಎಂದರೆ ದೇಹದ ಉದ್ದ ಮತ್ತು ಗಾತ್ರದಲ್ಲಿ ಬದಲಾಗುವುದಲ್ಲ, ಅಂಗಾಂಗಗಳು ಪರಸ್ಪರ ಪ್ರಮಾಣದಲ್ಲಿ ಬೆಳೆಯುವುದಲ್ಲ, ಅದು ಶರೀರದ ವಿವಿಧ ರಚನೆಗಳು ಮತ್ತು ಅವುಗಳ ಕ್ರಮಗಳು ಸರಿಹೊಂದಿಕೊಳ್ಳುವ ಒಂದು ಸಂಕೀರ್ಣ ಪ್ರಕ್ರಿಯೆ ಎಂದವರು ಯಾರು ಅಂತಂದಾಗ ಇದನ್ನು ಹೇಳಿದಂತಹ ಈ ವಾಕ್ಯವನ್ನು ಹೇಳಿದವರು ಅಂಡರ್ಸನ್ ಅವರು. ಆಯ್ಕೆ 1 ಸರಿಯಾದಂಥ ಉತ್ತರ. 10ನೆಯ ಪ್ರಶ್ನೆ, ದೇಹದ ಯಾವುದೋ ಒಂದು ಭಾಗ ತ್ವರಿತಗತಿಯಲ್ಲಿ ಬೆಳವಣಿಗೆಯಾಗಿ ಉಳಿದ ಅಂಗಾಂಗಗಳ ಬೆಳವಣಿಗೆ ಕುಂಠಿತವಾಗುವುದಕ್ಕೆ ಏನಂತೀವಿ ಅಂತಂದಾಗ ಇದಕ್ಕೆ ಅಸಾಮಾನ್ಯ ಬೆಳವಣಿಗೆ ಎಂದು ಕರೆಯುತ್ತೇವೆ. ಅಂದರೆ ಈ ದೇಹದ ಒಂದು ಭಾಗ ಅತ್ಯಂತ ಫಾಸ್ಟಾಗಿ ಬೆಳವಣಿಗೆ ಆಗ್ತದೆ, ಇನ್ನೊಂದು ಭಾಗ ಅದರ ಗತಿಯಲ್ಲಿ ಬೆಳವಣಿಗೆ, ಉಳಿದ ಭಾಗಗಳು ಕುಂಠಿತಗೊಳ್ತಾ ಹೋಗ್ತವೆ. ಇದಕ್ಕೆ ಅಸಾಮಾನ್ಯ ಬೆಳವಣಿಗೆ ಎಂದು ನಾವು ಹೇಳ್ತಾ ಇರ್ತೀವಿ. ಆಯ್ಕೆ 2 ಸರಿಯಾದಂಥ ಉತ್ತರ. 11ನೆಯ ಪ್ರಶ್ನೆ, ಪ್ರಮಾಣ ಆಧಾರಿತ ಪರೀಕ್ಷೆಯನ್ನು ಮೊದಲು ಪರಿಚಯಿಸಿದವರು ಯಾರು ಅಂತ ಹೇಳಿಬಿಟ್ಟು ಗ್ಲೇಸರ್ ಅವರು ಪ್ರಮಾಣ ಆಧಾರಿತ ಪರೀಕ್ಷೆಯನ್ನು ಮೊದಲು ಪರಿಚಯಿಸಿದವರಾಗಿದ್ದಾರೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ನೀಲಿ ನಕ್ಷೆಯು ಈ ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರುವುದಿಲ್ಲ? ನೀಲಿ ನಕ್ಷೆಯಲ್ಲಿ ನಾವು ನೋಡ್ತಾ ಇರ್ತೀವಿ, ಉದ್ದೇಶವಾರು ಆದ್ಯತೆಯನ್ನು ಕೊಡ್ತೀವಿ, ಘಟಕವಾರು ಆದ್ಯತೆ ಇರುತ್ತೆ, ಪ್ರಶ್ನೆವಾರು ಅಥವಾ ಪ್ರಶ್ನೆ ವಿಧದ ಆದ್ಯತೆಯನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಈ ನೀಲಿ ನಕ್ಷೆಯಲ್ಲಿ ಬೋಧನಾ ವಿಧಾನದ ಆದ್ಯತೆ ಇರುವುದಿಲ್ಲ ಅಂತ, ಒಳಗೊಂಡಿರುವುದಿಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ಆಯ್ಕೆ 4 ಸರಿಯಾದಂಥ ಅಂಶ. ಅಂದರೆ ಈ ಮೂರು ಅಂಶಗಳು ನಾವು ನೀಲಿ ನಕ್ಷೆಯಲ್ಲಿ ಕಾಣ್ತಾ ಇರ್ತೀವಿ. ಇಲ್ಲಿ ಬೋಧನಾ ವಿಧಾನದ ಒಂದು ಆದ್ಯತೆ ಕಂಡುಬರುವುದಿಲ್ಲ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಪತ್ರಿಕೆ ರಚಿಸಲು ಈ ಕೆಳಗಿನ ಯಾವ ಯೋಜನೆ ಅವಶ್ಯಕ? ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ರಚಿಸಬೇಕಾದ್ರೆ ಅಲ್ಲಿ ನಮಗೆ ನೀಲಿ ನಕ್ಷೆ ಅತ್ಯಂತ ಅವಶ್ಯಕ. ಬ್ಲೂ ಪ್ರಿಂಟ್ ಅಂತ ಹೇಳ್ತಾ ಇರ್ತೀವಿ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಘಟಕ ಪರೀಕ್ಷೆಯು ಈ ಕೆಳಗಿನ ಯಾವ ವಿಧದ ಮೌಲ್ಯಮಾಪನವನ್ನು ಸೂಚಿಸುತ್ತದೆ? ಘಟಕ ಪರೀಕ್ಷೆಯು ಸಂಕಲಾತ್ಮಕ ಮೌಲ್ಯಮಾಪನವನ್ನು ಸೂಚಿಸುತ್ತದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವುದು ಸಾಧನವಾಗಿದೆ? ಈ ಮೌಲ್ಯಮಾಪನದಲ್ಲಿ ದರ್ಜಾ ಮಾಪನ ಅನ್ನೋದು ಒಂದು ಸಾಧನವಾಗಿದೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮೌಲ್ಯಮಾಪನದಲ್ಲಿ ಮೌಲ್ಯಮಾಪನ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶವಿಲ್ಲದೆ ಒಂದೇ ಉತ್ತರ ವ್ಯಕ್ತವಾಗುವಂತಿದ್ದರೆ ಅಂತಹ ಗುಣಲಕ್ಷಣಕ್ಕೆ ನಾವು ವಸ್ತುನಿಷ್ಠತೆ ಎಂದು ಕರೀತೀವಿ. ಅಂದರೆ ಮೌಲ್ಯಮಾಪನ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಒಂದು ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಯಾರು ಕೂಡ ಇದು ಮಾಡಿದರೂ ಆ ಪ್ರಶ್ನೆಗೆ ಉತ್ತರ ನೋಡಿದ್ರು ಒಂದೇ ಆಗಿದ್ದರೆ, ಒಂದೇ ಉತ್ತರ ನಮಗೆ ದೊರಕಿದರೆ ಅದನ್ನು ವಸ್ತುನಿಷ್ಠತೆ ಎಂದು ಹೇಳುತ್ತೇವೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಬ್ಬ ವ್ಯಕ್ತಿಯ ಮನೋಜನ್ಯ ವಲಯವನ್ನು ಅಧ್ಯಯನ ಮಾಡುವ ಪರೀಕ್ಷೆ ಯಾವುದು ಅಂತಂದಾಗ ಕಾರ್ಯನಿರ್ವಹಣಾ ಪರೀಕ್ಷೆಯಾಗಿದೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಕಾರ್ಯನಿರ್ವಹಣಾ ಪರೀಕ್ಷೆಯು ಈ ಕೆಳಗಿನ ಯಾವ ವಿದ್ಯಾರ್ಥಿಗಳಿಗೆ ಸೂಕ್ತ? ಈ ಕಾರ್ಯನಿರ್ವಹಣಾ ಪರೀಕ್ಷೆಯು ಭಾಷೆ ಗೊತ್ತಿಲ್ಲದವರಿಗೆ ಸೂಕ್ತವಾದ ಒಂದು ವಿಧಾನವಾಗಿದೆ ಅಂತ ಹೇಳ್ಬೋದು, ಪರೀಕ್ಷೆಯಾಗಿದೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಬಂಧ ಮಾದರಿ ಪ್ರಶ್ನೆಯ ಗುಣವಲ್ಲ. ಪ್ರಬಂಧ ಮಾದರಿಯ ಪ್ರಶ್ನೆಗಳು ಗುಣಗಳು ಯಾವ್ಯಾವು ಅಂತ ಕೇಳಿದಾಗ ನೋಡಿ, ಅದರ ಗುಣಗಳು ಅಭಿವ್ಯಕ್ತಿ ಸಾಮರ್ಥ್ಯ ಹೆಚ್ಚಿಸ್ತದೆ, ಹೆಚ್ಚು ವಿಷಯವನ್ನು ನಿರೀಕ್ಷಿಸುತ್ತದೆ, ಇದು ಮೇಲ್ಮಟ್ಟದ ತರಗತಿ ವಿದ್ಯಾರ್ಥಿಗಳಿಗೆ ಅನ್ವಯವಾಗ್ತದೆ, ಕೆಳಮಟ್ಟದ ತರಗತಿಯ ವಿದ್ಯಾರ್ಥಿಗಳಿಗೆ ಅನ್ವಯವಾಗುವುದಿಲ್ಲ. ಹೌದಾ? ಅದಕ್ಕಾಗಿ ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಯ ಗುಣವಲ್ಲ ಅಂದರೆ ಯಾವುದು ಅಂದರೆ ಇದು ಕೆಳಮಟ್ಟದ ತರಗತಿಯ ವಿದ್ಯಾರ್ಥಿಗಳಿಗೆ ಅನ್ವಯವಾಗುವುದಿಲ್ಲ. ಹೌದಾ? ಅದರ ಗುಣಗಳು ಯಾವ್ಯಾವು ಅಂತಂದಾಗ ಇವು 3 ಬರುತ್ತೆ. ಅಭಿವ್ಯಕ್ತಿ ಸಾಮರ್ಥ್ಯ ಹೆಚ್ಚಿಸುತ್ತೆ, ಹೆಚ್ಚು ವಿಷಯವನ್ನು ನಿರೀಕ್ಷಿಸೋದು, ಮೇಲ್ಮಟ್ಟದ ಒಂದು ತರಗತಿಯ ವಿದ್ಯಾರ್ಥಿಗಳಿಗೆ ಅದು ಅನ್ವಯವಾಗ್ತದೆ. ಆದರೆ ಇದು ಪ್ರಬಂಧ ಮಾದರಿಯ ಗುಣವಲ್ಲ, ಏನು ಕೆಳಮಟ್ಟದ ವಿದ್ಯಾರ್ಥಿಗಳಿಗೆ ಅನ್ವಯವಾಗುವುದಿಲ್ಲ. ಆಯ್ಕೆ 4 ಸರಿಯಾದಂಥ ಉತ್ತರ.
20ನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಒಂದು ವಿಷಯದಲ್ಲಿ ಎದುರಿಸುತ್ತಿರುವ ಸಮಸ್ಯೆಯನ್ನು ಕಂಡುಕೊಳ್ಳಲು ಕೈಗೊಳ್ಳುವ ಪರೀಕ್ಷೆ ಯಾವುದು ಅಂತ ಹೇಳ್ಬಿಟ್ಟು. ಅಂದರೆ ಒಬ್ಬ ವ್ಯಕ್ತಿ ಇದು ಅಂದರೆ ಸಮಸ್ಯೆಯನ್ನು ಪರಿಹರಿಸಲು ಕೈಗೊಳ್ಳುವಂತಹ ಪರೀಕ್ಷೆ ಅಂತಂದಾಗ ಇಲ್ಲಿ ನೈದಾನಿಕ ಪರೀಕ್ಷೆ ಆಗಿದೆ. ಆಯ್ಕೆ 1 ಸರಿಯಾದಂಥ ಉತ್ತರ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅಥವಾ ಉಪಯುಕ್ತವಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್.